ಬಿರು ಬೇಸಿಗೆನಲ್ಲಿ ತಂಪಾದ ಬಾದಾಮಿ ಹಾಲು, ಅದು MTR ಬಾದಾಮಿ ಹಾಲು ನಮ್ಮ ಮಲ್ಲಿಕಾ ವೆಜ್ನಲ್ಲಿ ಬೇಸಿಗೆ ಪೂರ್ತಿ ದೊರೀತದೆ. ಬನ್ನಿ, ಈ ತಂಪಾದ ಬಾದಾಮಿ ಹಾಲಿದೆಯಲ್ಲ, ಇದು ಬೇಸಿಗೆನಲ್ಲಿ ನಮ್ಮ ಆರೋಗ್ಯಕ್ಕೆ ಕೂಡ ಒಂದು ಅತ್ಯುತ್ತಮವಾದಂಥ ತಂಪು ಪಾನೀಯ. ಅದರಲ್ಲೂ ಯಾವುದೇ ಕಲಬೆರಕೆ, ಕೃತಕವಾದಂಥ ಬಣ್ಣ, ರುಚಿ, ಫ್ಲೇವರ್ ಇಲ್ಲದೆ ಇರುವಂಥ ಪ್ರಸಿದ್ಧ ಬ್ರ್ಯಾಂಡ್ MTRನ ಪುಡಿಯಿಂದ, ನಂದಿನಿ ಹಾಲಿನಿಂದ ನಾವು ಮಲ್ಲಿಕಾ ವೆಜ್ನಲ್ಲಿ ಬಾದಾಮಿ ಹಾಲನ್ನು ತಯಾರಿಸ್ಬಿಟ್ಟು ಗ್ರಾಹಕರಿಗೆ ನೀಡ್ತೀವಿ. ಈ ಬಾದಾಮಿ ಹಾಲಿದೆಯಲ್ಲ, ಇದರ ಇತಿಹಾಸ ಕೂಡ ವಿಶೇಷನೇ. ಇದು ಏಷ್ಯಾ ಮೂಲದ್ದು. ಆದರೆ ಇವತ್ತು ವಿಶ್ವದಲ್ಲಿ 80% ಬಾದಾಮಿ ಬೆಳೆದು ರಫ್ತು ಮಾಡುವಂಥ ದೇಶ ಅಮೇರಿಕ. ಈ ಬಾದಾಮಿ ಹಾಲಿದೆಯಲ್ಲ, ಇದು ಮಧ್ಯಯುಗದಲ್ಲಿ ಪ್ರಾಣಿಗಳ ಹಾಲಿಗೆ ಬದಲಾಗಿ ಬಳಸ್ತಿದ್ರಂತೆ. ಬಾದಾಮಿನ ನೆನೆಸ್ಬಿಟ್ಟು ಅರೆದು ಆ ನಂತರದಲ್ಲಿ ಅದನ್ನು ಸೋಯಿಸಿ ಆ ಹಾಲನ್ನು ಬಳಸ್ತಿದ್ರು. ಅದು ನಿಜವಾದಂಥ ಬಾದಾಮಿ ಹಾಲು. ಆದರೆ ಈಗ ನಾವು ಹಾಲಿಗೆ, ಎಮ್ಮೆ ಮತ್ತು ದನದ ಹಾಲಿಗೆ ಬಾದಾಮಿ ಪುಡಿ ಮಿಶ್ರ ಮಾಡಿ ಅದನ್ನೇ ಬಾದಾಮಿ ಹಾಲು ಅಂತ ಕೂಡ ನಾವು ಬಳಸ್ತಿದ್ದೀವಿ. ಇದರಲ್ಲಿ ಹೆಚ್ಚಿನ ಪೋಷಕಾಂಶಗಳು ಇರೋದ್ರಿಂದ ಇದು ಆರೋಗ್ಯವರ್ಧಕ ಕೂಡ. ಈ ಬಾದಾಮಿಗೆ ಆಲ್ಮಂಡ್ ಅಂತ ಕೂಡ ಹೇಳ್ತಾರೆ. ಈ ಬಾದಾಮಿಯ ಎಣ್ಣೆ ವಿಶ್ವದಲ್ಲೇ ಶ್ರೇಷ್ಠ ದರ್ಜೆಯ ಎಣ್ಣೆ. ಅದನ್ನು ಖಾದ್ಯ ತೈಲವಾಗಿ ಮತ್ತು ದೈಹಿಕ ಸೌಂದರ್ಯಕ್ಕೋಸ್ಕರ ಬಳಕೆ ಆಗ್ತಾ ಇರುವಂಥ ಎಣ್ಣೆ ಆಗಿದೆ.